ನಮಸ್ಕಾರ ಗೆಳೆಯರೆ, ಇವತ್ತಿನ ನಮ್ಮ ವಿಡಿಯೋವು ಒಂದು ಅತ್ಯಂತ ಐತಿಹಾಸಿಕ ಮತ್ತು ಮಹತ್ವದ ಬೆಳವಣಿಗೆ ಬಗ್ಗೆ ಇದೆ. ಗೆಳೆಯರೆ, ಪ್ರಸ್ತುತ ಜಗತ್ತಿನ ಡಿಫೆನ್ಸ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ. ಹಾಗೂ ಇವತ್ತಿಗೆ ನಮ್ಮ ದೇಶವಾದ ಭಾರತದ ಒಂದು ಸಣ್ಣ ನಿರ್ಧಾರದಿಂದಾಗಿ ಈ ಫ್ರಾನ್ಸ್ ದೇಶಕ್ಕೆ ಅಕ್ಷರಶಃ ಸುಗ್ಗಿ ಆಗಿದೆ. ಅದಕ್ಕೇನೆ ಇವತ್ತು ಫ್ರಾನ್ಸ್ ಸರ್ಕಾರದಿಂದ ಹಿಡಿದು ಅಲ್ಲಿನ ಸಾಮಾನ್ಯ ಜನ, ಮಾಧ್ಯಮ, ರಕ್ಷಣಾ ಉದ್ಯಮದವರು ಎಲ್ಲರೂ ಭಾರತದ ಉಪಕಾರವನ್ನ ನೆನಪಿಸಿಕೊಳ್ತಾ ಇದ್ದಾರೆ. ಗೆಳೆಯರೆ, ಭಾರತ ಕೆಲ ವರ್ಷಗಳ ಹಿಂದೆ ಪ್ರಾರಂಭಿಸಿದ ಒಂದು ಸಣ್ಣ ಹೆಜ್ಜೆ ಇವತ್ತು ಫ್ರಾನ್ಸ್ ರಕ್ಷಣಾ ಉದ್ಯಮವನ್ನ ಜಾಗತಿಕ ಮಟ್ಟದಲ್ಲಿ ಒಂದು ದೈತ್ಯ ಶಕ್ತಿಯನ್ನಾಗಿ ಮಾಡಿದೆ. ಫ್ರಾನ್ಸ್ ಈಗ ಅಕ್ಷರಶಃ ಚೀನಾವನ್ನ ಹಿಂದಿಕ್ಕಿ ವಿಶ್ವದ ಟಾಪ್-3 ಡಿಫೆನ್ಸ್ ಎಕ್ಸ್ಪೋರ್ಟರ್ ಪಟ್ಟಿಗೆ ಸೇರುವ ಹಂತದಲ್ಲಿದೆ. ಹಾಗೂ ಇದೆಲ್ಲಕ್ಕೂ ಕಾರಣ ನಮ್ಮ ಭಾರತ. ಹಾಗಾಗಿ ಗೆಳೆಯರೆ, ಭಾರತೀಯರಾದ ನಾವೆಲ್ಲರೂ ಈ ಘಟನೆಯಿಂದ ನಮ್ಮ ಸಾಮರ್ಥ್ಯ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ನಾವೊಂದು ವಿದೇಶಿ ದೇಶವನ್ನು ರಕ್ಷಣಾ ಸೂಪರ್ ಪವರ್ ಮಾಡಬಲ್ಲೆವು ಅಂದ್ರೆ ನಾವು ನಮಗಾಗಿ ಏನನ್ನು ಬೇಕಾದರೂ ಸಾಧಿಸಬಹುದಲ್ವಾ? ಆದ್ರೆ ಗೆಳೆಯರೆ, ಅದಕ್ಕೂ ಮೊದಲು ಈ ಮಹತ್ವದ ಘಟನೆ ಏನು ಅನ್ನೋದನ್ನ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ಇತ್ತೀಚೆಗೆ ಫ್ರಾನ್ಸ್ ಒಂದು ಐತಿಹಾಸಿಕ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಈ ಒಪ್ಪಂದದ ಅಡಿಯಲ್ಲಿ ಫ್ರಾನ್ಸ್ ಬರೋಬ್ಬರಿ 100 ರಾಫೆಲ್ ಯುದ್ಧ ವಿಮಾನಗಳನ್ನು ಮಾರಾಟ ಮಾಡುವುದಕ್ಕಾಗಿ ಸಿದ್ಧವಾಗಿದೆ. ಹಾಗೂ ಇದು ಫ್ರಾನ್ಸ್ನ ಇತಿಹಾಸದಲ್ಲಿಯೇ ಅತಿ ದೊಡ್ಡ ಡಿಫೆನ್ಸ್ ಆರ್ಡರ್ ಆಗಿದೆ. ಇದಷ್ಟೇ ಅಲ್ಲದೆ ಈ 100 ರಾಫೆಲ್ ಯುದ್ಧ ವಿಮಾನಗಳನ್ನು ಖರೀದಿಸುತ್ತಿರುವ ದೇಶವು ಫ್ರಾನ್ಸ್ನ ಸ್ಯಾಂಪೆಟ್ medium range air defence system ಅನ್ನು ಕೂಡ ಖರೀದಿಸುತ್ತಿದೆ. ಜೊತೆಗೆ ರಾಫೆಲ್ ವಿಮಾನಗಳ ಜೊತೆಗಿನ ಎಲ್ಲ ಕ್ಷಿಪಣಿ ಪ್ಯಾಕೇಜ್ಗಳನ್ನು ಕೂಡ ಈ ದೇಶ ಪಡೆದುಕೊಳ್ತಾ ಇದೆ. ಹಾಗೂ ಈ ದೇಶ ಬೇರೆ ಯಾವುದಲ್ಲ, ಅದು ಉಕ್ರೇನ್. ಹೌದು, ಉಕ್ರೇನ್ ದೇಶವು ಫ್ರಾನ್ಸ್ನಿಂದ 100 ರಾಫೆಲ್ ಯುದ್ಧ ವಿಮಾನಗಳು ಮತ್ತು ಡಜನ್ ಗಟ್ಟಲೆ ಸ್ಯಾಂಪೆಟ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಖರೀದಿಸಿದೆ. ಹಾಗಾದ್ರೆ ಈ ಡೀಲ್ನಲ್ಲಿ ಭಾರತದ ಪಾತ್ರ ಏನು? ಸೊ ನೋಡಿ ಗೆಳೆಯರೆ, ಇದೇ ಕಾರಣಕ್ಕೆ ಇವತ್ತು ಫ್ರಾನ್ಸ್ನಲ್ಲಿ ಉಕ್ರೇನ್ನ ಬಗ್ಗೆ ಎಷ್ಟು ಚರ್ಚೆ ನಡೀತಾ ಇದೆಯೋ ಅಷ್ಟೇ ಚರ್ಚೆ ಭಾರತದ ಬಗ್ಗೆಯೂ ಕೂಡ ನಡೀತಾ ಇದೆ. ಗೆಳೆಯರೆ, ಒಂದು ಕ್ಷಣ ನೀವು ನೆನಪಿಸಿಕೊಳ್ಳಿ, 2018ರ ಮೊದಲು ರಾಫೆಲ್ ಯುದ್ಧ ವಿಮಾನವನ್ನ ಯಾರು ಕೂಡ ಗುರುತಿಸುತ್ತಿರಲಿಲ್ಲ. ಫ್ರಾನ್ಸ್ನ ವಾಯುಪಡೆ ಮತ್ತು ನೌಕಾಪಡೆ ಮಾತ್ರ ಅದನ್ನ ಬಳಸ್ತಾ ಇತ್ತು. ಬೇರೆ ಯಾವುದೇ ದೇಶ ರಾಫೆಲ್ ಅನ್ನ ಕೇಳುವವರೇ ಇರಲಿಲ್ಲ. ಆದರೆ ಆನಂತರ ಭಾರತವು ಫ್ರಾನ್ಸ್ನಿಂದ 36 ರಾಫೆಲ್ ಯುದ್ಧ ವಿಮಾನಗಳನ್ನು ಖರೀದಿಸಿತ್ತು. ಹಾಗೂ ಇದು ಕೇವಲ ಶುರುವಷ್ಟೇ ಆಗಿತ್ತು. ಭಾರತ ರಾಫೆಲ್ ಖರೀದಿಸಿದ ನಂತರ ಮತ್ತು ಭಾರತದಲ್ಲಿ ಅದರ ಅದ್ಭುತ ಪ್ರದರ್ಶನವನ್ನು ನೋಡಿದ ನಂತರ ಜಗತ್ತಿನ ಇತರೆ ದೇಶಗಳ ಗಮನ ಕೂಡ ರಾಫೆಲ್ನ ಮೇಲೆ ಬಿದ್ದಿದ್ದು, ಕತಾರ್, ಈಜಿಪ್ಟ್, ಗ್ರೀಸ್ ಮತ್ತು ಇನ್ನು ಹಲವು ದೇಶಗಳು ರಾಫೆಲ್ ಯುದ್ಧ ವಿಮಾನಗಳನ್ನು ಖರೀದಿಸುತ್ತಾ ಹೋದವು. ಇವತ್ತಿಗೆ ರಾಫೆಲ್ ಯಾವ ಮಟ್ಟಕ್ಕೆ ತಲುಪಿದೆ ಅಂದರೆ ಉಕ್ರೇನ್ನಂತಹ ದೇಶವು ಸಹ ಒಂದೇ ಬಾರಿಗೆ 100 ವಿಮಾನಗಳನ್ನು ಖರೀದಿಸಲಿದೆ. ಹಾಗೇನೆ ನೀವು ಹೇಳಬಹುದು, ಉಕ್ರೇನ್ಗೆ ಬೇರೆ ಆಯ್ಕೆಗಳಿದ್ರು ರಾಫೆಲ್ ಯಾಕೆ ಅಂತ.
ಸೊ ನೋಡಿ ಗೆಳೆಯರೆ, ನಿಮ್ಗೆ ಗೊತ್ತಿರಬಹುದು, ಉಕ್ರೇನ್ಗೆ F-16, Gripen, Eurofighter Typhoon ಅಥವಾ FA-18 super ಹಾರ್ನೆಟ್ನಂತಹ ಯುದ್ಧ ವಿಮಾನಗಳ ಖರೀದಿಸುವ ಆಯ್ಕೆ ಇತ್ತು. ಅದರಲ್ಲೂ ಸೂಪರ್ ಹಾರ್ನೆಟ್ನಂತಹ ವಿಮಾನಗಳು ಕಡಿಮೆ ಬೆಲೆಯಲ್ಲಿ ಕೂಡ ಲಭ್ಯವಿದ್ದವು. ಆದರೆ ಉಕ್ರೇನ್ ಇವೆಲ್ಲವನ್ನ ಬದಿಗಿಟ್ಟು ಅತ್ಯುತ್ತಮ ಆಯ್ಕೆಯಾದ ರಾಫೆಲ್ ಅನ್ನ ಆಯ್ದುಕೊಂಡಿದೆ. ಹಾಗೂ ಈ ಡೀಲನ್ನ ಉಕ್ರೇನ್ ಅಧ್ಯಕ್ಷ ವಾಲ್ಡಮಿರ್ ಜೆಲೆನ್ಸ್ಕಿ ಮತ್ತು ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರು ಜಗತ್ತಿನ ಮುಂದೆ ದೃಢೀಕರಿಸಿ ಸಹಿ ಹಾಕಿದ್ದಾರೆ. ಅದಕ್ಕಾಗಿ ಗೆಳೆಯರೇ, ಸಹಜವಾಗಿಯೇ ಈ ಡೀಲ್ನಿಂದ ರಷ್ಯಾ ಬಹಳ ಅಸಮಾಧಾನಗೊಂಡಿದೆ. ಯಾಕಂದ್ರೆ ಉಕ್ರೇನ್ ಕೈಯಲ್ಲಿ ಇವತ್ತು ರಷ್ಯಾದ ವಾಯುಪಡೆಗೆ ನಿಜವಾದ ಮತ್ತು ದೊಡ್ಡ ಅಪಾಯವನ್ನುಂಟು ಮಾಡಬಲ್ಲ ಶಕ್ತಿ ಬಂದಿದ್ದು, ರಷ್ಯಾದ ವಾಯುಪಡೆಯ ಮೇಲೆ ಸಂಪೂರ್ಣವಾಗಿ ಪ್ರಾಬಲ್ಯ ಸಾಧಿಸಬಲ್ಲ ಒಂದು ಯುದ್ಧ ವಿಮಾನವನ್ನ ಉಕ್ರೇನ್ ಖರೀದಿಸಿದೆ. ಅಂದ್ರೆ ಈಗ ಕೇವಲ ಆರ್ಡರ್ ಮಾತ್ರ ಪ್ಲೇಸ್ ಆಗಿದೆ. ಹಾಗೇನೆ ನೀವು ಹೇಳ್ಬೋದು ಗೆಳೆಯರೆ, ಭಾರತ ಆರ್ಡರ್ ಕೊಟ್ಟಾಗಲೂ ಫ್ರಾನ್ಸ್ಗೆ 36 ರಾಫೆಲ್ ತಯಾರಿಸುವುದಕ್ಕಾಗಿ 4ರಿಂದ 5 ವರ್ಷ ಬೇಕಾಗಿತ್ತು. ಹಾಗಾದ್ರೆ ಈ 100 ವಿಮಾನಗಳ ಬರಲು ಕನಿಷ್ಠ 5ರಿಂದ 6 ವರ್ಷ ಬೇಕಲ್ಲವೇ? ಅಷ್ಟು ಬೇಗ ರಷ್ಯಾ ಯಾಕೆ ಚಿಂತಿಸಬೇಕು ಅಂತ. ಸೊ ನೋಡಿ ಗೆಳೆಯರೆ, ರಷ್ಯಾ ಇಲ್ಲಿ ಚಿಂತಿಸುತ್ತಿರುವುದಕ್ಕೆ ಒಂದು ಕಾರಣವಿದ್ದು, ಈ ಒಪ್ಪಂದದಲ್ಲಿ ಒಂದು ಮುಖ್ಯಾಂಶವಿದೆ. ಅದೇನಂದ್ರೆ, ಉಕ್ರೇನ್ಗಾಗಿ ಹೊಸ 100 ವಿಮಾನಗಳನ್ನ ಫ್ರಾನ್ಸ್ ತಯಾರಿಸುವವರೆಗೆ ಫ್ರಾನ್ಸ್ ತನ್ನ ವಾಯುಪಡೆಯಿಂದಲೇ ಕೆಲವು ಯುದ್ಧ ವಿಮಾನಗಳನ್ನ ಉಕ್ರೇನ್ಗೆ ಕೊಡುತ್ತದೆ. ಇದರರ್ಥ ಆರಂಭಿಕವಾಗಿ 1ರಿಂದ 1.5 ಡಜನ್ ರಾಫೆಲ್ ವಿಮಾನಗಳು ಈ ಉಕ್ರೇನ್ಗೆ ಸಿಗಲಿವೆ. ಹಾಗೂ ಇದೇ ವಿಷಯ ರಷ್ಯಾದ ದೊಡ್ಡ ಆತಂಕಕ್ಕೆ ಕಾರಣವಾಗಿದೆ. ಹಾಗೇನೆ ಗೆಳೆಯರೆ, ಇಲ್ಲಿ ಇದು ಭಾರತಕ್ಕೂ ಸಹ ಒಂದು ಚಿಂತೆಯ ವಿಷಯ. ಯಾಕಂದ್ರೆ ನಾವು ಈ ಫ್ರಾನ್ಸ್ನ ಒಂದು ಅಪರಿಚಿತ ಯುದ್ಧ ವಿಮಾನವನ್ನ ಜಗತ್ತಿನಲ್ಲಿ ಇಷ್ಟೊಂದು ಜನಪ್ರಿಯಗೊಳಿಸಿದ್ದೇವೆ. ಇವತ್ತು ಅದನ್ನು ಖರೀದಿಸಲು ದೇಶಗಳ ಸರತಿಯೇ ನಿಂತಿದೆ. ಕೇವಲ ರಾಫೆಲ್ ಮತ್ತು ಸ್ಯಾಂಪೆಡ್ ಸಿಸ್ಟಮ್ ಬಲದಿಂದಾಗಿ ಫ್ರಾನ್ಸ್ ಜಗತ್ತಿನ ಟಾಪ್ 3 ರಕ್ಷಣಾ ರಫ್ತುದಾರರ ಪಟ್ಟಿಗೆ ಸೇರ್ತಾ ಇದೆ. ಮತ್ತು ಇದೆಲ್ಲ ಆಗ್ತಾ ಇರುವುದು ಕೇವಲ ಭಾರತದ ಕಾರಣದಿಂದ. ಹಾಗೆಯೇ ಗೆಳೆಯರೆ, ನಾವು ಇಲ್ಲಿ ಒಂದು ವಿಷಯವನ್ನ ಯೋಚಿಸಲೇಬೇಕು. ರಾಫೆಲ್ ಖರೀದಿಸುವ ಬದಲಿಗೆ ಭಾರತವು ಸರಿಯಾದ ಸಮಯದಲ್ಲಿ ನಮ್ಮದೇ ಆದ ತೇಜಸ್ ಯುದ್ಧ ವಿಮಾನವನ್ನ ನಿರ್ಮಿಸಿ ನಂತರ ಅದರ ಅಡ್ವಾನ್ಸ್ಡ್ ವರ್ಷನ್ ತೇಜಸ್ ಮಾರ್ಕ್ 2 ಅನ್ನ ರಾಫೆಲ್ಗೆ ಸಮನಾಗಿ ತಯಾರಿಸಿದ್ರೆ ಇವತ್ತು ಪರಿಸ್ಥಿತಿಯೇ ಬೇರೆನೇ ಇರ್ತಿತ್ತು. ಇವತ್ತು ನಾವು ತೇಜಸ್ ಮಾರ್ಕ್ 2 ಯುದ್ಧ ವಿಮಾನಗಳನ್ನ ಜಗತ್ತಿಗೆ ಮಾರಾಟ ಮಾಡ್ತಾ ಇದ್ದೆವು. ಆಮ್ಕಾ ವಿಮಾನವನ್ನ ನಿರ್ಮಿಸಿ ಅದನ್ನ ನಾವೇ ಬಳಸುವುದಲ್ಲದೆ ಅಮೆರಿಕವು F-35 ವಿಮಾನಗಳನ್ನ ಜಗತ್ತಿಗೆ ಮಾರಿ ಕೋಟ್ಯಾಂತರ ಡಾಲರ್ಗಳನ್ನ ಗಳಿಸುವಂತೆ ನಾವು ಸಹ ರಕ್ಷಣಾ ಉದ್ಯಮದಲ್ಲಿ ಅತಿ ದೊಡ್ಡ ಆಟಗಾರರಾಗ್ತಾ ಇದ್ದೆವು. ಆದರೆ ನಾವು ಸರಿಯಾದ ಸಮಯದಲ್ಲಿ ರಕ್ಷಣಾ ಉದ್ಯಮದ ಮಹತ್ವವನ್ನ ಅರ್ಥ ಮಾಡಿಕೊಳ್ಳಲಿಲ್ಲ, ಅದರ ಮೇಲೆ ಸರಿಯಾಗಿ ಹೂಡಿಕೆ ಮಾಡಲಿಲ್ಲ. ಆದರೆ ಗೆಳೆಯರೆ, ಕಳೆದ 7-8 ವರ್ಷಗಳಿಂದ ನಾವು ಈ ನಿಟ್ಟಿನಲ್ಲಿ ಸರಿಯಾದ ಹೂಡಿಕೆಯನ್ನ ಪ್ರಾರಂಭಿಸಿದ್ದೇವೆ. ಅದರ ಆರಂಭಿಕ ಫಲಿತಾಂಶಗಳು ಕೂಡ ನಮಗೆ ಸಿಗ್ತಾ ಇವೆ. ಆದರೆ ನಾವು ಇಲ್ಲಿ ಇನ್ನೂ ಒಂದು ಹೆಚ್ಚಿನ ಪ್ರಮಾಣದ ಪ್ರಯಾಣ ಮಾಡಬೇಕಾಗಿದೆ. ಯಾಕಂದ್ರೆ ಜಗತ್ತಿನ ಟಾಪ್ 3 ರಕ್ಷಣಾ ರಫ್ತುದಾರರ ಪಟ್ಟಿಗೆ ಸೇರಲು ನಮಗೆ ಇನ್ನೂ ಕನಿಷ್ಠ 10ರಿಂದ 15 ವರ್ಷಗಳ ಕಾಲ ಬೇಕಾಗಬಹುದು. ಆದ್ದರಿಂದ ಭಾರತವು ಈ 10ರಿಂದ 15 ವರ್ಷಗಳ ಅಂತರವನ್ನು ಕಡಿಮೆ ಮಾಡುವುದಕ್ಕಾಗಿ ಇನ್ನೂ ಹೆಚ್ಚು ಶ್ರಮ ವಹಿಸಬೇಕು ಮತ್ತು ಗುಣಮಟ್ಟದ ಶಸ್ತ್ರಾಸ್ತ್ರಗಳನ್ನು ತಯಾರಿಸಬೇಕು. ಗೆಳೆಯರೇ, ನಮ್ಮ ದೇಶದ ಸಾಮರ್ಥ್ಯ ಜಗತ್ತಿನ ಶ್ರೇಷ್ಠ ದೇಶಗಳಿಗೆ ಸ್ಫೂರ್ತಿ ನೀಡಿದೆ. ಈಗ ನಾವು ನಮ್ಮ ಬಗ್ಗೆನೇ ಯೋಚಿಸಬೇಕು. ಸೊ ಗೆಳೆಯರೇ, ಈ ಸಂಪೂರ್ಣ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಾವು ಈ ಅವಕಾಶವನ್ನು ಕಳೆದುಕೊಂಡೆವು ಅಂತ ನಿಮಗೆ ಅನಿಸ್ತಾ ಇದೆಯಾ? ಅಥವಾ ಈಗಲಾದರೂ ಭಾರತ ಸರಿಯಾದ ದಾರಿಯಲ್ಲಿದೆ ಅಂತ ಭಾವಿಸುತ್ತೀರಾ ಅನ್ನೋ ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.